ದೊಡ್ಡ ಶಾಕನ್ನು ಕೊಟ್ಟ ಪ್ರಮೋದಾದೇವಿ. ಸ್ಕೂಲಲ್ಲಿ ಮಕ್ಕಳೇ ಪೇರೆಂಟ್ಸ್ ಎಲ್ಲ ಬಂದಿರ್ತಾರೆ. ಅನಿಕಾ ಮತ್ತು ಅವರ ಚಿಕ್ಕುಗೆ, ರವಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಪೇರೆಂಟ್ಸ್ ಎಲ್ಲರೂ ಹೇಳ್ತಾ ಇರ್ತಾರೆ, ನಮ್ಮ ಮಕ್ಕಳನ್ನು ಈ ಸ್ಕೂಲಿಗೆ ಕಳಿಸ್ತಾ ಇರೋದು ಚೆನ್ನಾಗಿ ಓದಲಿ, ಇಲ್ಲಿ ಸೇಫ್ಟಿ ಇದೆ ಅಂತ ಕಳಿಸ್ತಾ ಇರೋದು, ಇಲ್ಲಿ ನೋಡಿದ್ರೆ ನೀವು ನೋಡಿದ್ರೆ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಮೊದಲು ಆ ಕಾವೇರಿನ ಡಿಸ್ಮಿಸ್ ಮಾಡಿ ಅಂತ ಹೇಳಿದಾಗ ಇಲ್ಲಿ ಪ್ರಮೋದಾದೇವಿ ಅವರು ಅವ್ರ ಗಂಡನ ಎದುರುಗಡೆ ನಿಂತ್ಕೊಂಡು, ರೀ ನಾನು ಇವತ್ತೇ ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ಎಲ್ಲರಿಗೂ ಹೇಳಬೇಕಾಗಿರುವಂಥ ದೊಡ್ಡ ಒಂದು ಸಮಸ್ಯೆ ಬಂದಿದೆ, ಇವತ್ತು ನಾನು ಹೇಳ್ತೀನಿ ಯಾರು ಅಂತ. ಅಗಸ್ತ್ಯ ಅವರು ಕಾವೇರಿನ ಕರ್ಕೊಂಡು ಬರ್ತಾರೆ, ಸ್ಕೂಲಿಗೆ ಬರ್ತಾರೆ. ಅವರು ಜೈಲಿಂದ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗಿರ್ತಾರಲ್ಲ, ಆ ಕರ್ಕೊಂಡು ಬಂದು ಸ್ಕೂಲಿಗೆ ಬರ್ತಾರೆ. ಸ್ಕೂಲಿಗೆ ಬಂದು ನೀವೇನು ಚಿಂತೆ ಮಾಡಬೇಡಿ, ನಾ ಇದ್ದೀನಿ ಅಂತ ಹೇಳ್ತಾರೆ. ಅವಾಗ ಚಿಕ್ಕು ಮತ್ತು ಅನಿಕಾ ಬರ್ತಾರೆ. ಬಂದು, ಹಾಂ ಹೌದಪ್ಪ ಹೌದು, ಅವರೇನು ಚಿಂತೆ ಮಾಡೋದು ಬೇಡ, ನಾವು ಮೈ ತುಂಬ ಚಿಂತೆ ಹಚ್ಕೊಂಡು ಚಿಂತೆಯನ್ನೇ ಊಟ ಮಾಡಿಕೊಂಡು ಇರ್ತೀವಿ ಅಂತ ಹೇಳ್ತಾರೆ. ನೋಡು ಅಗಸ್ತ್ಯ, ಸ್ಕೂಲ್ನ ರೆಪ್ಯುಟೇಷನ್ಗೋಸ್ಕರ ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ, TC ಕೊಡಿ ಅಂತ ಬಂದಿದ್ರು ಪೇರೆಂಟ್ಸು, ಅವರಿಗೆಲ್ಲ ಕಾವೇರಿನ ಡಿಸ್ಮಿಸ್ ಮಾಡಿದ್ದೀನಿ ಅಂತ ಹೇಳಿ ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಇವರಿಂದ ಇಂಥ ಸ್ಕೂಲಿಗೆ ಇಷ್ಟೊಂದು ಅವಮಾನನ? ಹೌದು ಅಗಸ್ತ್ಯ, ಕಾವೇರಿ ಮಾಡಿರೋ ಕೆಲಸಕ್ಕೆ ಈ ಥರ ಡಿಸಿಷನ್ ತೆಗೆದುಕೊಳ್ಬೇಕಾಗಿ ಬಂತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಬೃಂದ ಕಾಲ್ ಮಾಡ್ತಾಳೆ. ಅಗಸ್ತ್ಯ ಎಲ್ಲಿದ್ದೀರಾ, ಹೇಗಿದ್ದೀರಾ, ಕಾವೇರಿ ಏನು ಮಾಡ್ತಾ ಇದ್ದಾಳೆ ಅಂತ ಕೇಳ್ತಾರೆ. ಕಾವೇರಿ ನಾನು ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಮತ್ತು ಸ್ಕೂಲ್ನಲ್ಲಿ ಈ ಥರ ವಿಷಯ ಆಗಿದ್ದನ್ನು ಅವ್ರು ಹೇಳೋದಿಲ್ಲ. ಆದರೆ ಪೊಲೀಸ್ ಸ್ಟೇಷನಲ್ಲಿ ಅವರ ತಂದೆಯವ್ರು ಬಂದಿದ್ದು, ಅಗಸ್ತ್ಯ ಅವರ ತಂದೆಯವರು ಬಂದಿದ್ದು, ಆಮೇಲೆ ಆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದನ್ನು ವಾಪಸ್ ತೆಗೆದುಕೊಳ್ಳೋದು, ಬೈಯೋದು ಎಲ್ಲದನ್ನು ಹೇಳ್ತಾರೆ ಅಗಸ್ತ್ಯ ಅವರು. ಬೃಂದ ಅವರು ಸ್ವಲ್ಪ ಬೇಜಾರಾಗ್ತಾರೆ, ಕಾವೇರಿನ ತಪ್ಪಿಸ್ಕೊಂಡು ಕರ್ಕೊಂಡು ಬಂದ್ಬಿಟ್ನಲ್ಲ ಇವ. ಅಗಸ್ತ್ಯ ನೀ ಬರೋವರೆಗೂ ನಾನು ಏನೂ ತಿನ್ನಲ್ಲ, ಜ್ಯೂಸು ಕುಡಿಯಲ್ಲ, ಆ್ಯಪಲ್ ಹಣ್ಣನ್ನು ತಿನ್ನಲ್ಲ, ಏನೂ ತಿನ್ನಲ್ಲ ಅಂತ ನಾಟಕ ಮಾಡ್ತಾಳೆ ಕುತಂತ್ರಿ ಬೃಂದ. ನಂತರ ಎಲ್ಲರೂ ಮನೆಗೆ ಬರ್ತಾರೆ. ಬಂದಾಗ ಪ್ರಮೋದ ದೇವಿಯವರಿಗೆ ವಿಷಯನ ತಿಳಿಸ್ತಾರೆ. ನೀವು ಹೇಗೆ ಈ ಡಿಸಿಷನ್ನ ತೆಗೆದುಕೊಳ್ಳೋಕೆ ಬರುತ್ತೆ ಅಂತ ಅವರು ಪ್ರಮೋದ ದೇವಿಯವರು ಹೇಳ್ತಾರೆ. ಹಾಂ, ಇವಳು ಮಾಡಿರೋ ಕೆಲಸಕ್ಕೆ, ಮನೆ ಹಾಳು ಕೆಲಸಕ್ಕೆ ನಮ್ಮ ಸ್ಕೂಲ್ ರೆಪ್ಯುಟೇಷನ್ ಹಾಳಾಯಿತು ಅಂತ ಹೇಳ್ತಾರೆ. ಅಗಸ್ತ್ಯ ಅವರಿಗೆ ಕೋಪ ಬರುತ್ತೆ. ಕೋಪ ಬಂದಾಗ ಅವರು ಅಗಸ್ತ್ಯ ಅವರು ಬರ್ತಾರೆ. ಸಿಸ್, ಈ ಜಾಗದಲ್ಲಿ ನನ್ನ ಹೆಂಡತಿ ಅಂತ ಮರ್ತು ಬಿಡು ಕಾವೇರಿನ, ಒಂದು ಹೆಣ್ಣಾಗಿ ನೀ ಯೋಚನೆ ಮಾಡು, ಇವಳು ಮಾಡಿದ್ದು ಹೇಗೆ ಅಂತ, ತಪ್ಪೋ ಸರಿನಾ ಅಂತ ಗೊತ್ತಾಗುತ್ತೆ. ಹಾಂ ಮಾಮ್ ಕರೆಕ್ಟ್. ಒಂದು ವೇಳೆ ನಾನು ಕಾವೇರಿ ಜಾಗದಲ್ಲಿ ನಾನಿದ್ದಿದ್ರೆ ನೀವು ಇದೇ ಮಾತು ಹೇಳ್ತಾ ಇದ್ದಿದ್ರಾ? ಹಾಂ, ಈ ಡಿಸಿಷನ್ಗೆ ನೀವು ಒಪ್ತಾ ಇದ್ದಿದ್ರಾ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನೀವು ಕಾವೇರಿ ಮೇಲೆ ಯಾಕೆ ಇಷ್ಟೊಂದು ಕೋಪ ಅಂತ ಮಾಮ್ಗೆ ಅಗಸ್ತ್ಯ ಅವರು ಹೇಳ್ತಾರೆ.
ಒಂದು ವೇಳೆ ನನ್ನೇ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಅಂತ ಹೇಳ್ತಾರೆ. ಹಾಂ ಚಿಕ್ಕು ಚಿಕ್ಕು ಒಂದು ನಿಮಿಷ ಚಿಕ್ಕು, ನಾ ಬಂದೆ ಬಂದೆ ಅಲ್ಲೇ ಬಂದೆ ಚಿಕ್ಕು ಅಂತ ಹೇಳ್ತಾರೆ. ಚಿಕ್ಕುಗೆ ಹೇಳ್ತಾರೆ, ಒಂದು ವೇಳೆ ನನಗೆ ಅಥವಾ ಅನಿಕಾಗೆ ಇದೇ ರೀತಿ ಆಗಿದ್ರೆ ನೀವು ಈ ಡಿಸಿಷನ್ ತೆಗೆದುಕೊಳ್ತಿದ್ದ ಇದ್ದೀರಾ ಚಿಕ್ಕು ಅಂತ ಹೇಳ್ತಾರೆ. ಇದನ್ನೆಲ್ಲ ಕಾವೇರಿಯವರು ಬೃಂದ ಅವರು ನೋಡ್ತಾ ಇರ್ತಾರೆ. ಬೃಂದಾಗೆ ಸಂಕಟ, ಅಯ್ಯೋ ಕರ್ಕೊಂಡು ಬಂದ್ಬಿಟ್ನಲ್ಲ ಇವನು ಅಂತ. ಕಾವೇರಿ ನನ್ನ ಹೆಂಡತಿ, ಇವಳು ಮಾಡಿದ್ದು ತಪ್ಪು ಸರಿ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಪ್ರಮೋದ ದೇವಿಯವರು ಅವಾಗ ಬೃಂದಾಗಿರೋ ಕನ್ಸರ್ನು ಯಾರಿಗೂ ಇಲ್ವಾ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಪ್ರಮೋದ ದೇವಿಯವರು ನೋಡ್ತಾ ಇರ್ತಾರೆ. ಕಡೆಗೆ ಇಷ್ಟು ದಿನ ಕೇಳ್ತಾ ಇದ್ದಿದ್ರಲ್ಲ ನೀವು ಸೀಕ್ರೆಟ್ ಪಾರ್ಟ್ನರ್ ಯಾರು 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 ಅಂತ. ಅನಿಕಾ ನೀನು ಕೇಳ್ತಾ ಇದೆಯಲ್ಲ, ರವಿ ನೀನು ಕೇಳ್ತಾ ಇದೆಯಲ್ಲ, ಹೇಳ್ತೀನಿ ಆ ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ಹೇಳ್ತೀನಿ. ಸೀಕ್ರೆಟ್ ಪಾರ್ಟ್ನರು ಯಾರು ಅಲ್ಲ, ಇವಳೇ ಕಾವೇರಿ ಅಂತ ಹೇಳ್ತಾರೆ. ಅತ್ತೆ ಇವಳು ಯಾವಳು ಅಂತ ಸೀಕ್ರೆಟ್ ಪಾರ್ಟ್ನರ್ ಮಾಡ್ಕೊಳ್ತಿದ್ಯಾ ಅಜ್ಜಿ, ನೀವೇನು ತಮಾಷೆ ಮಾಡ್ತಾ ಇಲ್ಲ ತಾನೇ ಅಂತ ಅನಿಕಾ ಹೇಳ್ತಾರೆ. ತಮಾಷೆ ಮಾಡುವಂಥದ್ದು ನೀವು ಕಳ್ಕೊಂಡು ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.